ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದಲ್ಲಿ ನಿಮಗೆ ಜೀವನದಲ್ಲಿ ಮುಂದೆ ಹೋಗಲು ಬೇಕಾದ ಶಕ್ತಿ, ಆತ್ಮವಿಶ್ವಾಸ ಮತ್ತು ಸ್ಫೂರ್ತಿ ನೀಡುವ ಮಾತುಗಳನ್ನು ನೀಡಿದ್ದೇನೆ. ನಿಮ್ಮ ಜೀವನದಲ್ಲಿ ಗುರಿ ಸಾಧನೆ, ಯಶಸ್ಸು ಹಾಗೂ ನಿಮ್ಮ ಬೆಳವಣಿಗೆಗೆ ಈ ಕನ್ನಡ ಪ್ರೇರಣಾದಾಯಕ ಮಾತುಗಳು ತುಂಬ ಉಪಯುಕ್ತ. ನಿಮ್ಮ ಜೀವನಕ್ಕೆ ಮೋಟಿವೇಶನ್ ಬೇಕಾದಾಗ ಈ ವಿಡಿಯೋವನ್ನು ನೋಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಯಶಸ್ಸು ನಿನ್ನ ಬಳಿ ಬರೋಲ್ಲ, ನೀನೇ ಅದನ್ನು ಗೆಲ್ಲಬೇಕು. ಇಂದು ಮಾಡಿದ ಕಷ್ಟ ನಾಳೆಯೂ ನಿನ್ನ ಶಕ್ತಿಯಾಗುತ್ತದೆ. ಸಣ್ಣ ಹೆಜ್ಜೆಯಾದರೂ ಮುಂದೆ ಹಾಕು, ನಿಲ್ಲಬೇಡ. ಸಮಯ ಕೊಡುವವರು ಗೆಲ್ಲುತ್ತಾರೆ, ಸಮಯ ಕಳೆಯುವವರು ಸೋಲುತ್ತಾರೆ. ಪರಾಭವ ಅಂತಿಮ ಅಲ್ಲ, ಪ್ರಯತ್ನ ನಿಲ್ಲಿಸಿದಾಗ ಮಾತ್ರ ಸೋಲು. ನಿನಗೆ ನಿನ್ನ ಮೇಲೆ ನಂಬಿಕೆ ಇದ್ದರೆ ಜಗವು ನಿನ್ನನ್ನು ಒಪ್ಪುತ್ತದೆ. ಭಯವನ್ನು ಗೆದ್ದವನೇ ದೊಡ್ಡ ಕೆಲಸ ಮಾಡುತ್ತಾನೆ. ಕನಸಿಗಿಂತ ಮಿಗಿಲಾದ ಪರಿಹಾರ ಶ್ರಮ. ಬದಲಾವಣೆ ಬೇಕಾದರೆ ಮೊದಲು ನೀನೇ ಬದಲಾಗು. ಯಾರನ್ನೂ ನಂಬಬೇಡಿ, ಸ್ವತಃ ಶಕ್ತಿಯಾಗಿ ಬದುಕಿ. ಕೆಟ್ಟ ದಿನಗಳು ಬಂದರೆ ನಿಲ್ಲಬೇಡ, ಅದೇ ಯಶಸ್ಸಿನ ದಾರಿ. ಹೋರಾಡಿದವರಿಗೆ ಮಾತ್ರ ಗೆಲುವಿನ ಸಿಹಿ ಗೊತ್ತು. ಅವಕಾಶ ಬಾರದೇ ಇದ್ದರೆ ನೀನೇ ಅವಕಾಶವನ್ನು ಸೃಷ್ಟಿಸು. ಕನಸಿನ ಬೆಲೆ ಗೊತ್ತಾಗುವುದೇ ಅದನ್ನು ಸಾಧಿಸಿದಾಗ. ಜೀವನ ಬದಲಾವಣೆ ಒಂದು ನಿರ್ಧಾರದಿಂದಲೇ ಆರಂಭವಾಗುತ್ತದೆ. ನಿನ್ನ ಮಾತಿಗಿಂತ ನಿನ್ನ ಕೆಲಸ ಜೋರಾಗಿ ಕೂಗಲಿ. ನಿನ್ನ ಪ್ರಯತ್ನ ಯಾರಿಗೂ ಕಾಣಿಸದಿರಬಹುದು, ಆದರೆ ಫಲ ಎಲ್ಲರಿಗೂ ಕಾಣಿಸುತ್ತದೆ. ನೀನು ನಿನ್ನ ಕನಸಿಗಾಗಿ ಓಡಿದರೆ ಒಂದು ದಿನ ಕನಸು ನಿನ್ನ ಕಡೆ ಓಡುತ್ತದೆ. ಇಂದು ತಾಳ್ಮೆಯಿಂದ ಕೆಲಸ ಮಾಡಿದರೆ ನಾಳೆ ಗರ್ವದಿಂದ ಬದುಕಬಹುದು. ಸಾಧನೆಗೆ ರೆಕ್ಕೆಗಳು ಬೇಡ, ಹಠಾತ್ ನಿರ್ಧಾರ ಸಾಕು. ನಿನ್ನ ಗುರಿಯ ಮೇಲೆ ಏಕಾಗ್ರತೆ ಇಡುವವನು ಯಾವುದೇ ಅಡ್ಡಿ ಎದುರಾದರೂ ಗುರಿ ನಿಲ್ಲೋದಿಲ್ಲ. ನಿನ್ನನ್ನು ನೀನೇ ನಂಬೋದು ಜೀವನದ ಮೊದಲ ಗೆಲುವು. ಯಾರು ನಂಬದೇ ಇದ್ದರೆ ನೀನೇ ನಿನ್ನನ್ನು ಬೆಂಬಲಿಸು. ನಿನ್ನೆ ಮಾಡಿದ ತಪ್ಪುಗಳು ಇಂದಿನ ನಿನ್ನ ಗುರುಗಳು. ಸಮಸ್ಯೆ ದೊಡ್ಡದು ಅಲ್ಲ, ನೀನು ಬಲವಾಗಿಲ್ಲ ಅನ್ನೋದು ದೊಡ್ಡದು. ಕನಸನ್ನು ಬಿಡಬೇಡ, ಕಾಲ ಬರುವಾಗ ಅದೇ ನಿನ್ನನ್ನು ಎತ್ತಿಕೊಳ್ಳುತ್ತದೆ. ಮಂದವಾಗಿ ನಡೆಯುತ್ತಿದ್ದರೂ ಪರವಾಗಿಲ್ಲ, ನೀನು ಮಾಡುವ ಕಾರ್ಯವನ್ನು ಎಂದಿಗೂ ನಿಲ್ಲಿಸಬೇಡ. ಎಷ್ಟೇ ಬಾರಿ ಬಿದ್ದರೂ ಎದ್ದು ನಿಲ್ಲುವವನು ವೀರ. ಹೆಮ್ಮೆ ಪಡುವ ದಿನ ಬರಲ್ದೆಯಾದರೂ ಹಗಲು ರಾತ್ರಿ ಶ್ರಮಿಸು. ನಿನ್ನ ಗುರಿಗಿಂತ ಬಲವಾದ ಕಾರಣ ನಿನ್ನಲ್ಲಿ ಇರಬೇಕು. ಒಮ್ಮೆ ನೀನು ಗೆದ್ದ ಬಳಿಕ ನಿನ್ನನ್ನು ನೋಡಿ ನಗುವರ ಮುಖ ಬದಲಾಗುತ್ತದೆ. ಭರವಸೆ ಕಳೆದುಕೊಳ್ಳಬೇಡ. ಪ್ರತಿಯೊಂದು ರಾತ್ರಿ ನಂತರ ಬೆಳಗಿನ ಜಾವ ಇದೆ. ಬದುಕಿನಲ್ಲಿ ಒಳ್ಳೆಯದು ಆಗಬೇಕೆಂದು ಬಯಸಿದರೆ ಕೆಟ್ಟದನ್ನು ಎದುರಿಸಲು ತಯಾರಿರಬೇಕು. ನೀನು ಬದಲಾವಣೆ ಬಯಸಿದರೆ ಮೊದಲ ಹೆಜ್ಜೆ ಇಂದೇ ಇಡು. ನಿನ್ನ ಗುರಿ ದೊಡ್ಡದಾದರೆ ನಿನ್ನ ಪ್ರಯತ್ನವೂ ದೊಡ್ಡದಾಗಬೇಕು. ದೂರಕ್ಕೆ ಹೋಗಬೇಕೆಂದರೆ ಮೊದಲು ಸಣ್ಣ ಹೆಜ್ಜೆ ಹಾಕಬೇಕು.
ನಿನ್ನ ಮೇಲೆ ಸಂಶಯ ಪಡುವವರನ್ನು ನಿನ್ನ ಯಶಸ್ಸಿನಿಂದ ಮೌನ ಮಾಡು. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.